ಯಾವುದೀಗ ಈತ ಇಂಥ ಸಂದರ್ಭ ಬಂದಾಗ ಮೂವಿ ಫೀಲ್ಡ್ ಅವರು ಅಥವಾ ಆ್ಯಕ್ಟಿಂಗ್ ಫೀಲ್ಡ್ ಅವರು ಈ ಫೋಟೋಶೂಟ್ ಮಾಡಿಸ್ಕೊಳ್ತಾರೆ.
ಹ್ಞೂ
ದೀಪಾವಳಿ ಫೋಟೋಶೂಟ್ ಅಂತಿರುತ್ತೆ, ಡಿಫ್ರೆಂಟ್ ಅಟೈರ್ ಟೈ ಟ್ರೈ ಮಾಡ್ತಿರ್ತಾರೆ.
ಹಾಂ ಹಾಂ
shanvi ಏನು ಮಾಡ್ತಾರೆ ಈ ಸಂದರ್ಭದಲ್ಲಿ ಫೋಟೋಶೂಟ್ಸು ಮತ್ತು ದೀಪಾವಳಿಗೆ ರೆಡಿ ಆಗೋದು ಅಂತ ಬಂದಾಗ ಏನೋ ಒಂದು ಹಬ್ಬ ಅಲ್ವಾ, ಖುಷಿ ಟೈಮು ಅಂತ ಹೇಳಿ.
ಹೆಣ್ಮಕ್ಳಿಗೆ ಸ್ಪೆಷಲಿ ರೆಡಿ ಆಗೋದು, ಸ್ಪೆಷಲಿ ಫೆಸ್ಟಿವಲ್ಸಲ್ಲಿ ಅದು ಒನ್ ಟೆನ್ ಡೇಸ್ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿ ಮಾಡ್ತೀವಿ ನಾವು.
ಹ್ಞೂ Okay.
And it's always fun to you know get up, dress up and celebrate, look all pretty on the festivals.
ಹ್ಞೂ ಹ್ಞೂ
So ನಾನು I am also normal girl only, no, <laughs> I also do the same, buy the new clothes.
ಹ್ಞೂ ಹ್ಞೂ ಹ್ಞೂ
So ನಮ್ I think everybody's, all middle class families, new clothes used to be you know safe saved for festivals ಅಲ್ವಾ?
ಹ್ಞೂ ಹ್ಞೂ ಹ್ಞೂ
So that tradition has gone. You know, we whenever we want now ಹೊಸ ಬಟ್ಟೆ, you know, we are buying it.
okay. ಹ್ಞೂ ಹ್ಞೂ ಹ್ಞೂ
But I still feel like buying a new cloth for a festival.
ಹ್ಞೂ ಹ್ಞೂ
So I think those things, uh, a small town girl mindset, it's still there. I also I enjoy it.
ಈಗ ಮೂವಿ ಫೀಲ್ಡ್ ಅಂತ ಬಂದರೆ ಇನ್ನೂ ಏನೋ ಸಿಗಬೇಕಾಗಿತ್ತು ನನಗೆ. ಈಗ ನೀವು ತಾರಕ್ ಅನ್ನೋ ಒಂದು ಮೂವಿಗೆಲ್ಲ ಅಥವಾ ಸೈಮಾ ವಿಚಾರದೆಲ್ಲ ಅವಾರ್ಡೆಲ್ಲ ಬಂದಿದೆ ನಿಮಗೆ.
Hmm.
ಸೊ ನನಗೆ ಇನ್ನೂ ಏನೋ ರೋಲ್ ಬೇಕಿತ್ತು. ಕನ್ನಡ ಇಂಡಸ್ಟ್ರಿ ಅಂತ ಬಂದಾಗ ಎರಡು ಮೇಜರ್ ಮೂವಿಗಳು, ಎರಡು ಮೇಜರ್ ಮೂವಿ ಕನ್ನಡ ಇಂಡಸ್ಟ್ರಿಯ ಲೆವೆಲನ್ನು ಇನ್ನೊಂದು ಹಂತಕ್ಕೆ ತೊಗೊಂಡು ಹೋಗಿವೆ.
Hmm. Hmm.
ಪ್ಯಾನ್ ಇಂಡಿಯಾ ಆಗಲಿ, ಅದು ಪ್ಯಾನ್ ವರ್ಲ್ಡ್ ಆಗಲಿ, ಅದು ನಿಜ ಕನ್ನಡ ಇಂಡಸ್ಟ್ರಿಯ ಮಟ್ಟಿಗೆ.
Hmm. Correct.
Kannada industry ಕಡೆಗೆ ನಾರ್ತ್ ಅಥವಾ ಬಾಲಿವುಡ್ ಅಂತ ಏನು ಹೇಳ್ತೀವೋ ಅವರು ನೋಡುವಂತಾಗಿದೆ.
Hmm. Hmm.
ದಕ್ಷಿಣದವ್ರನ್ನ ಅವ್ರವ್ರ ಪಾತ್ರಗಳು ಒಂದು ರೋಲ್ ಕೊಡೋ ಮೂಲಕವಾಗಿ ಅದನ್ನು ಪ್ಯಾನ್ ಇಂಡಿಯಾ ಅಂತ ಕ್ರಿಯೇಟ್ ಮಾಡೋ ಪ್ಲ್ಯಾನ್ ಎಲ್ಲ ನಡೀತಾ ಇದೆ ಈಗ.
Correct.
ಏನಾದರೂ ಇನ್ನೇನೋ ಒಂದು ರೋಲ್ ಬೇಕಿತ್ತು ನನಗೆ, ಈ ಥರದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನನ್ನ ಡ್ರೀಮ್ ರೋಲ್ ಈ ಥರದೊಂದಿದೆ, ಅದು ಹಿಸ್ಟಾರಿಕಲ್ ಮೂವಿ ಆಗಬಹುದು, ಫಿಕ್ಷನ್ ಆಗಬಹುದು, ಹೇಳ್ತೀರಾ.
Hmm.
ಆ ಥರದ್ದು ಏನಾದರೂ ಒಂದು ಪರ್ಟಿಕ್ಯುಲರ್ ಪ್ಲ್ಯಾನ್ ಇದೆಯಾ? ಅದಕ್ಕೆ ವೆಯ್ಟ್ ಮಾಡ್ತೀರಾ ನೀವು ಹೇಗಾದರೂ?
ಖಂಡಿತ. ಆ್ಯಸ್ ಅನ್ ಆ್ಯಕ್ಟರ್ ನಾವು ಎಲ್ಲರೂ ತುಂಬ ಗ್ರೀಡಿ ಇದ್ದೀವಿ.
ಹ್ಞೂ ಇರಬೇಕು.
ನಮಗೆ ಬೇಕು, ಇರಲೇಬೇಕು, <laughs> ಬರಲೇಬೇಕು.
ಹ್ಞೂ ಹ್ಞೂ ಹ್ಞೂ
But you know, we should think big, no? We should we should ask, even if it comes or doesn't come, doesn't matter.
okay. ಹ್ಞೂ ಹ್ಞೂ
So I, I think ನನಗೆ ಒಂದು I have done action, I have done emotional, I have done little traditional, and I have been in kind of Devi getup and all of that.
ಹ್ಞೂ ಹ್ಞೂ ಹ್ಞೂ
But ನನಗೆ ಒಂದು ವಾರಿಯರ್ ಥರ ಫಿಲ್ಮ್ ಬೇಕು.
ನೀವು ಹೊಡೆದ್ರೆ ಏಟು ಬೀಳಂಗೂ ಇರ್ಬೇಕು ಅವ್ರಿಗೆ.
ನೋಡಬೇಕು, <laughs> ವಾರಿಯರ್ ಇರಬೇಕು.
ಹ್ಞೂ
Maybe it can be a historic.
Martial arts ಎಲ್ಲ ಕಲ್ತ್ಬಿಟ್ಟಿದ್ದೀರಾ?
ಹಾಂ, ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸೈಟ್ಮೆಂಟ್ ಇದೆ.
ಹೌದಾ? ಯಾವ್ಯಾವುದು? ಓಕೆ
ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ಅದು ಫಿಲ್ಮ್ಗೋಸ್ಕರ ಕಲ್ತಿದ್ದೀನಿ.
ಓಕೆ.
ಬಟ್ ಅದು ಯೂಸಲ್ಲಿ ಬರ್ತಾ ಇದೆ, which is interesting.
ಹ್ಞೂ ಹ್ಞೂ
ಆಮೇಲೆ ಅದು ಸ್ವಲ್ಪ ಸ್ವಲ್ಪ ಎಂಪವರಿಂಗ್ ಕೂಡ ಇರುತ್ತೆ ಹೆಣ್ಮಕ್ಳಿಗೆ.
ಓಕೆ. ಹ್ಞೂ ಹ್ಞೂ
ಸೊ ವಾರಿಯರ್ ಅಂದರೆ it can be historic, it can be
ಅಲ್ಲ, ಇಲ್ಲಿ ಮೂವಿಲಿ ಆ್ಯಕ್ಷನ್ ಕಟ್ಟೆಲ್ಲ ಇರುತ್ತೆ. ಎಂಪವರಿಂಗ್ ಅಂತ ಬಂದಾಗ ಅದು ಆಚೆ ರಿಯಲ್ ಬಂದಾಗಲೂ ಹೊಡಿಬೇಕಾದ ಸನ್ನಿವೇಶ ಬಂದರು ಅದನ್ನೇನು ಮಾಡ್ತೀರಿ ಅಂತ ಎಲ್ಲ ಆ್ಯಕ್ಷನ್ ಕಟ್ ಇರಲ್ಲ ಅಲ್ಲಿ.
ಇಲ್ಲ, ಆ ಥರ <laughs> ಆ ಥರ ಆ ಥರ ಇರಲ್ಲ. ನಮಗೆ ಸ್ವಲ್ಪ ಕಂಟ್ರೋಲ್ ಇರಬೇಕು ಬಾಡಿಯಲ್ಲಿ, ಇಲ್ಲಾಂದರೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದ್ಸಲ I tell you ಒಂದು ಇನ್ಸಿಡೆಂಟ್ what happen.
ಹ್ಞೂ
ಸೊ ಆ ತೆಲುಗು ಶೂಟ್ ಮಾಡ್ತಾ ಇದ್ದೀವಲ್ವ, ಸೊ ಅಲ್ಲಿ there is an action sequence, proper long action action sequence, and ನಮಗೆ ನೋ ನನಗೆ ನೋಡಿ specially, what will the fighters think that she can't hit so much, ಅಲ್ವಾ?
Correct, ಏನು ಏಟ್ ಬೀಳಲ್ಲ ಅಂತ.
ನಾನು ಹೇಳಿದೆ ಅವ್ರನ್ನ ಕಿ ನಾನು ಕಿಕ್ ಮಾಡ್ತೀನಿ ನಿಮಗೆ, ನೀವು ಪ್ಲೀಸ್ ಪ್ಯಾಡಿಂಗ್ ಹಾಕೊಡಿ.
ಹ್ಞೂ ಅದೇ ಬೀಳುತ್ತೆ ಅಂತ.
ಹಾಂ, ಪ್ಯಾಡಿಂಗ್ ಹಾಕೊಡಿ.
ಹ್ಞೂ ಹ್ಞೂ
ಮ್ಯಾಮ್ ಏನೂ ಆಗಲ್ಲ, ಮ್ಯಾಮ್ ಏನೂ ಆಗಲ್ಲ. Then I then I hit because I had to hit.
Okay.
Then he is holding this and he's standing. I said, "Don't show me, ಅದು ನಾನು ನಿಮ್ಗೆ ತೋರಿಸ್ಬೇಡಿ, ನಾನು ವಾರ್ನ್ ಮಾಡಿದೆ ನಿಮಗೆ," because no matter what, we are not we are not born martial artist.
ಹ್ಞೂ ಹ್ಞೂ ಹ್ಞೂ
We have not learned from years.
correct. ಹ್ಞೂ ಹ್ಞೂ
It's new for us also, and ಅದು ಸ್ವಲ್ಪ ಕಂಟ್ರೋಲ್ ಇಲ್ಲಿ ಅಲ್ಲಿ ಹೋಗುತ್ತೆ. ಸೊ ನೀವು ನಿಮ್ಮ ಪ್ರಿಕಾಷನ್ ತಗೋಬೇಕಲ್ವಾ?
Okay.
So such kind of incidents also happen, but it is empowering.
ಹ್ಞೂ
At the same time, it is scary also.
ಹ್ಞೂ Okay.
You know, what if I hit somebody? And that's what happened. <laughs>
One and half decades Shanvi, ಈ ಒನ್ ಆ್ಯಂಡ್ ಹಾಫ್ ಡಿಕೇಟ್ ಏನೆಲ್ಲ ಬದಲಾಗಿದೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಹೇಳಿ?
ತುಂಬ ಬದಲಾಗಿದೆ, ಲೈಕ್ major.
ಓಕೆ, kannada ಇಂಡಸ್ಟ್ರಿ ಬಗ್ಗೆ ನಾನು ಕೇಳ್ತಿದ್ದೀನಿ.
Yeah yeah absolutely.
okay. ಹ್ಞೂ ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಆಗಬಹುದು, ವೆಬ್ ಸೀರೀಸ್ ಆಗಬಹುದು, ಮೂವಿ ಫೀಲ್ಡ್ ಆಗಬಹುದು, ಅಥವಾ ನಾವು ಈ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಸ್ ಮ್ಯಾಟರ್ ಆಗಬಹುದು, ಸಿಂಗಲ್ ಥಿಯೇಟ್ರಿಂದ ಎಲ್ಲ ಒಂಥರ ಸ್ಥಿತ್ಯಂತರದ ಕಾಲ ಅಂತ ಹೇಳ್ತೀವಿ ನಾವು, ಟ್ರಾನ್ಸಿಷನ್ ಪೀರಿಯಡ್ ಅಂತ ಕರೀತಾರೆ ಅದನ್ನು.
ಹ್ಞೂ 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 ಕರೆಕ್ಟ್
ಸೊ ಈ ಟ್ರಾನ್ಸಿಷನ್ನ ನೀವು ಅದಕ್ಕೆ ಮುಂಚೆನೂ ಎಂಟ್ರಿ ಆದವರು, ಅದನ್ನು ಮಿಡ್ಲಲ್ಲೂ ನೋಡ್ತಾ ಇದ್ದೀರಿ, ಅದನ್ನು ಇನ್ನೊಂದು ಪೀಕ್ ಹೋಗಬೇಕಾದ್ರೂ ಇದ್ದೀರಿ.
ಕರೆಕ್ಟ್ ಕರೆಕ್ಟ್.
ಏನು ಚೇಂಜಸ್ ನಿಮ್ಗೆ ಖುಷಿ ಕೊಟ್ಟಿದ್ದು ಬಹಳ ಅಂತ ಹೇಳಿ?
ಹ್ಞೂ I think ಭಾಳ ಖುಷಿ ಕೊಟ್ಟಿದ್ದು ಕೊಟ್ಟಿದ್ದು ಒಂದೇ ಮ್ಯಾಟರ್ ನನಗೆ, that O T T coming in the picture, ಅದು ತುಂಬ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದೆ.
ಹ್ಞೂ ಕರೆಕ್ಟ್. ಹ್ಞೂ
ತುಂಬ actors who have only played in theatres and who have who have lost their jobs, who don't get in you know roles in the cinemas or the T V shows, ಆ ರೇಷಿಯೋ ಎಷ್ಟು ದೊಡ್ಡ ಇದೆ.
ಹ್ಞೂ
ವೆಬ್ ಸೀರೀಸ್ ಬಂದಾದಮೇಲೆ they have gotten jobs, not just actors but the lightmens, the production, catering. So many people have gotten employment, and that's massive. It has increased maybe five times, which is amazing.
ಹ್ಞೂ ಹ್ಞೂ Okay.
This is the best part. It has its side effects also.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೊಡ್ಡ ದೊಡ್ಡ ಸಿನಿಮಾ ಈಗ ಥಿಯೇಟರ್ಸಲ್ಲಿ ರನ್ ಆಗ್ತಾ ಇಲ್ಲ, ಯಾಕಂದರೆ people are able to sit and watch it in the home next week.
ಹ್ಞೂ ಹ್ಞೂ Okay.
ಎರಡು ವೀಕಲ್ಲಿ ಎಲ್ಲ ಓ ಟಿ ಟಿಯಲ್ಲಿ ಬರ್ತಾ ಇದೆ.
ಹ್ಞೂ
So they are not going to the theatre. They don't have that excite, ಆ ಜೋಶ್ ಇಲ್ಲ.
ಟಿಕೆಟ್ ಅರ್ನಿಂಗ್ಸ್ ಟಿಕೆಟ್ ಅರ್ನಿಂಗ್ಸ್ ಕಡೆನೇ ಸಿನಿಮಾದವ್ರು ಡಿಪೆಂಡ್ ಆಗಿದ್ದಾರೆ ಅಂತಲೂ I don't think so. ಬರೀ ಟಿಕೆಟಿಂದ ಬರೋ ದುಡ್ಡು ಮೇಲೆ ಅವ್ರು ಡಿಪೆಂಡ್ ಆಗಿದ್ದಾರೆ ಅಂತ ಅನಿಸ್ತಿಲ್ಲ ನನಗೆ. ಅಫ್ಕೋರ್ಸ್ ಅಗ್ರಿ, ಅದು ಒಂದು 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 ಇನ್ಕಮನ್ನು ಒಪ್ಕೋಬಹುದಾದರೂ ಕೂಡ totally audio rights ಬರುತ್ತೆ, ಓ ಟಿ ಟಿ ರೈಟ್ಸ್ ವಿಚಾರಗಳು ಬರ್ತವೆ, ಸಾಂಗ್ಸ್ ವಿಚಾರದಲ್ಲಿ ಬರುತ್ತೆ.
Correct correct correct
ಅಂದರೆ ಇದೆಲ್ಲ ಬಂದಾಗ ಅದು ಇವತ್ತಿಗೆ ಮೂರು ದಿನ ಆದರೆ ಸಕ್ಸಸ್ ಮೀಟ್ ಮಾಡ್ತಾರೆ.
correct ಹ್ಞೂ
ರಿಲೀಸ್ ಆಗಿ ಮೂರು ದಿನಕ್ಕೆ success meet.
See, that's also one of the P R strategies, I'll say, which is also fair because ಒಂದು ಒಂದು ಫಿಲ್ಮ್ನ ಸಕ್ಸಸ್ ಮಾಡೋಕ್ಕೆ ನಾವು ಏನಾದರೂ ಮಾಡಬೇಕು.
Okay. ಹ್ಞೂ
You know we have to do anything and everything to make a film look successful so that more people watch it.
ಹ್ಞೂ ಹ್ಞೂ Okay.
So ಮೂರು ದಿನ ಆದಮೇಲೆ ಸಕ್ಸಸ್ ಮೀಟ್ ಮಾಡ್ತಾ ಇದ್ದಾರೆ. ಆಫ್ಕೋರ್ಸ್ ಟೂ ಥಿಂಗ್ಸ್ ಆಗುತ್ತೆ. ಇಲ್ಲಾಂದರೆ ಒಂದು that they already have made the profits in the selling the rights, T V, audio, whatever, O T T.
ಹ್ಞೂ Okay
One thing. The other thing, ಒಂದ್ಸಲ ಫಿಲ್ಮ್ ಸಕ್ಸಸ್ ಆಗಿದೆ ಅಂತ ಹೆಸರು ಬಂದೆ ಬಂದರೆ ಜನ ಹೋಗ್ತಾರೆ, ನೋಡ್ತಾರೆ ಯಾಕೆ ಸಕ್ಸಸ್ಫುಲ್ ಆಗಿದೆ ಅಂತ.
ಹ್ಞೂ ಓಕೆ
So both the ways it's working.
ಹ್ಞೂ ಹ್ಞೂ ಹ್ಞೂ
Sometimes it's not successful.
Okay
People still do, um, you know, that it's a success because what if it works after that?
ಹ್ಞೂ
So if you understand the mindset, it is it is fair. Like everything is fair in love and war. And releasing a cinema today is a is a war.
war War okay.
<laughs> Is a war. Having a successful cinema is a war. So it's fine.